ಬಂದರವಾಡ ತೆಗ್ಗಳ್ಳಿ ಆರು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿ ಸಂಪೂರ್ಣ ಕಳಪೆ, ಅವ್ವಣ್ಣ ಮ್ಯಾಕೇರಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಅಫ್ಜಲ್ಪುರ ತಾಲ್ಲೂಕಿನ ಬಂದರವಾಡ ಗ್ರಾಮದಿಂದ ತೆಗ್ಗಳ್ಳಿ ಶಿರಸಗಿ ಗ್ರಾಮದವರೆಗೆ ಕೆಕೆಆರ್ಡಿಬಿ ಅನುದಾನದಲ್ಲಿ ಸುಮಾರು ಆರು ಕೋಟಿ ವೆಚ್ಚದಲ್ಲಿ ರಸ್ತೆ ಸುಧಾರಣೆ ಕಾಮಗಾರಿ ಸಂಪೂರ್ಣ ಕಳಪೆ ಕಾಮಗಾರಿ ನಡೆಯುತ್ತಿದೆ ಎಂದು ರಾಜ್ಯ ಬಿಜೆಪಿ ಒಬಿಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಅವ್ವಣ್ಣ ಮ್ಯಾಕೇರಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ರಸ್ತೆ ಕಾಮಗಾರಿ ನಡೆಯುವ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು, ಸದರಿ ರಸ್ತೆಗೆ ಅಂದಾಜು ಪಟ್ಟಿಯಂತೆ ಪೂರ್ಣ ಪ್ರಮಾಣದಲ್ಲಿ ಜಲ್ಲಿ ಹಾಕಿ ಶುದ್ಧೀಕರಣ ಮಾಡದೆ ಡಾಂಬರೀಕರಣ ಮಾಡುತ್ತಿದ್ದು, ಡಾಂಬಾರು ಕೇವಲ ಒಂದು ಇಂಚು ಹಾಕಲಾಗಿದ್ದು ಸಂಪೂರ್ಣ ಕಳಪೆಯಾಗಿದೆ ಎಂದರು. ಅಷ್ಟೇ ಅಲ್ಲದೆ ಕೈಯಿಂದ ಅಗೆದರೆ ರಸ್ತೆಗೆ ಹಾಕಿದ ಡಾಂಬಾರು ಮಿಶ್ರಿತ ಜಲ್ಲಿ ಕಿತ್ತಿಕೊಂಡು ಬರುತ್ತಾ ಇದೆ. ಈಗಾಗಲೇ ಹಿಂದೆ ಒಂದು ಕಿಲೋಮೀಟರ್ ರಸ್ತೆ ಕಾಮಗಾರಿ ಮುಗಿದಿದ್ದು, ಅಲ್ಲಲ್ಲಿ ಗುಂಡಿಗಳು ಈಗಾಗಲೇ ಬಿದ್ದಿವೆ. ಅದಕ್ಕಾಗಿ ಗುಂಡಿಗಳನ್ನ ಕಾಟಾಚಾರಕ್ಕಾಗಿ ಮುಚ್ಚಿ ಕಳಪೆ ಕಾಮಗಾರಿ ಮಾಡಿದ್ದಾರೆ. ತಾಲೂಕಿನಲ್ಲಿ ಹಲವಾರು ರಸ್ತೆಗಳು ಕೇವಲ ಕಾಟಾಚಾರಕ್ಕಾಗಿ ನಿರ್ಮಿಸಿ ಕಳಪೆ ಕಾಮಗಾರಿ ಮಾಡಿ ಅಭಿವೃದ್ಧಿ ಹೆಸರಲ್ಲಿ ಹಣ ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಇನ್ನು ಕೂಡಲೇ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆ ಕಾಮಗಾರಿಯ ಸ್ಥಿತಿಗತಿಗಳನ್ನು ಪರಿಶೀಲಿಸಿ ಅಂದಾಜು ಪಟ್ಟಿಯಂತೆ ಉತ್ತಮವಾಗಿ ಗುಣಮಟ್ಟದ ರೀತಿಯಲ್ಲಿ ಕಾಮಗಾರಿ ನಡೆಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅಫ್ಜಲ್ಪುರ ತಾಲೂಕಿನಲ್ಲಿ ಬರುವಂಥ ಬಂದರವಾಡ ಗ್ರಾಮದಿಂದ ಏನು ತೆಗ್ಗೇಳಿ ಸಿರ್ಸಗಿ ಗ್ರಾಮದವರೆಗೆ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆ ಕೆ ಆರ್ ಡಿ ಬಿ ವತಿಯಿಂದ ರಸ್ತೆ ಕಾಮಗಾರಿ ಮಾಡಲಾಗ್ತಿದ್ದು, ಈ ಒಂದು ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಾಗಿದ್ದು, ಇದರಲ್ಲಿ ಪರಿಶೀಲನೆ ಮಾಡಿ ನೋಡಿದಾಗ ಮೆಟ್ಲಿಂಗ ಕೇವಲ ಒಂದೇ ಲೇಯರ್ ಹಾಕಿದಾರ. ಅದರ ನಂತರ ಏನು ಡಾಂಬರೀಕರಣ ಮಾಡ್ಯಾರ, ಬರೀ ಅರ್ಧ ಇಂಚ್ ಮಾಡ್ಯಾರ. ಆ ಅರ್ಧ ಇಂಚ್ ಡಾಂಬರೀಕರಣ ಮಾಡಿರೋದ್ರಿಂದ ಮಕ್ಕಳು, ಚಿಕ್ಕ ಮಕ್ಕಳು ಇವತ್ತು ಕೈಯಾಗ ಹಿಡಿದು ಕಿತ್ತಲ್ಗತ್ತಾರ. ತಾವು ನೋಡಿವ್ರಿ, ಈಗ ಈಗ ತಾನೇ ನಾವೇ ಕಿತ್ತು ತೋರಿಸಿದೀವಿ. ಪದರ್ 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 ಕಿತ್ತು ಬರ್ಲಕತ್ತದ. ಈ ರೀತಿಯಾಗಿ ಆದ್ರೆ ಹ್ಯಾಂಗ ಮುಂದೆ ರಸ್ತೆ ಇವತ್ತಿನ ದಿವಸ ಸುಮಾರು ಹತ್ತು ಹದಿನೈದು ವರ್ಷಗಳಲ್ಲಿ ನಡಿಬೇಕು?
ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂಥ ಮೇಲಾಧಿಕಾರಿಗಳು ಕೂಡಲೇ ಈ ಒಂದು ರಸ್ತೆಯನ್ನು ಪರಿಶೀಲನೆ ಮಾಡಿ ಇಲ್ಲಿರುವಂಥ ಏನು ಮೆಟ್ಲಿಂಗ್ ಏನು ಮಾಡಿದರು ಅದನ್ನು ಪೂರಾ ಪೂರಾ ಒಂದೇ ಲೇಯರ್ ಮಾಡಿ ಕಳಪೆ ಮಾಡಿದ್ದಾರೆ. ಅದ್ರ ಮ್ಯಾಲ ಏನು ಒಂದು ಲೇಯರ್ ಡಾಂಬಾರ್ ಹಾಕ್ಯಾರ, ಅದನ್ನು ಕೂಡ ಒಂದು ಅರ್ಧ ಇಂಚನೂ ಇಲ್ಲ, ಮ್ಯಾಲಿನ ಮೇಲೆ ಕೆತ್ತಲಾಗತ್ತದ. ಅದಕ್ಕೆ ಈ ಬಗ್ಗೆ ಭಾಳ ಗಂಭೀರವಾಗಿ ಪರಿಗಣಿಸಿ ಈ ಒಂದು ರಸ್ತೆ ಏನು ಎಸ್ಟಿಮೇಟ್ನಲ್ಲಿ ಏನಿದೆ ಪ್ರಾವಿಷನ, ಅದರ ಪ್ರಕಾರ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಉಪಯೋಗ ಮಾಡಿ ರಸ್ತೆ ಕಾಮಗಾರಿ ಮಾಡಿದ್ರೆ ಈ ಭಾಗಕ್ಕೂ ಕೂಡ ಎಲ್ಲ ಜನರಿಗೆ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಈ ಕಡೆ ಮಾಡ್ಕೋತ ಹೋತಾರ, ಮುಂದೆ ಹಿಂದೆ ಕಿತ್ಕೋತ ಬರ್ತದೆ. ಇದರಿಂದ ನಾವು ರಸ್ತೆ ಮಾಡಿ ಮಾಡ್ಲಾರ್ದಂಗೆ ಆಗ್ತದ. ದಯವಿಟ್ಟು ಸಂಬಂಧಪಟ್ಟಂಥ ಮೇಲಾಧಿಕಾರಿಗಳು ಈ ಕೂಡಲೇ ಬಂದು ಪರಿಶೀಲನೆ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಎ ಡಬ್ಲ್ಯೂ ಜೊತೆನೂ ಕೂಡ ಮಾತಾಡಿದ್ದೀನಿ. ಈ ಕಾಮಗಾರಿ ಸಂಪೂರ್ಣ ಕಳಪೆ ಆಗ್ಯದ. ಅದಕ್ಕೆ ನೀವು ಕೂಡಲೇ ಬಂದು ತಾವು ದಯವಿಟ್ಟು ಇದರ ಬಗ್ಗೆ ಕ್ರಮ ತಗೋಬೇಕು ಮತ್ತು ಒಳ್ಳೆಯ ಕಾಮಗಾರಿ ಆಗ್ಬೇಕು, ಆಗ ಆಗ್ಲಾರ ಆಗ್ಲೇಬೇಕಂತೇಳಿ ತಾವೆಲ್ಲ ನೋಡ್ಕೋಬೇಕನ್ನುವಂಥ ಒಂದು ವಿನಂತಿನೂ ಕೂಡ ಅವ್ರಿಗೆ ಮಾಡ್ಕೊಂಡಿದ್ದೀವಿ. ಆದ್ದರಿಂದ ಕೂಡಲೇ ಈ ರಸ್ತೆಯನ್ನು ಈಗೇನು ನೀವು ಮಾಡಿದಿರಿ, ನಮ್ಗೆ ಯಾರಿಗೂ ತೃಪ್ತಿ ಇಲ್ಲ. ಇದು ಕ್ವಾಂಟಿಟಿ ಎಸ್ಟಿಮೇಟ್ ಪ್ರಕಾರ ಇಲ್ಲ. ಅದಕ್ಕೆ ಎಸ್ಟಿಮೇಟ್ ಪ್ರಕಾರ ಈ ಕ್ವಾಂಟಿಟಿ ಕ್ವಾಲಿಟಿ ಉಪಯೋಗ ಮಾಡಿ ರಸ್ತೆ ಕಾಮಗಾರಿ ಸರಿಯಾಗಿ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೋತಾ ಇದ್ದೀನಿ.